Srinivasa Kalyana ಎಂಬತಕ್ಕಂಥದ್ದೇನಿದೆ ಅದು ಸರಿಯಾಗಿ ವೈಶಾಖ ಮಾಸದಲ್ಲಿ ಪರಮಾತ್ಮ ಮದುವೆ ಮಾಡಿಕೊಂಡವನು ಪದ್ಮಾವತಿಯನ್ನು ವಿವಾಹವಾಗಿ ಅವನು 6 ತಿಂಗಳ ತನಕ ಯಾವುದೇ ಪರ್ವತ ಹತ್ತುವುದಾಗ್ಲಿ ಅಥವಾ ದೂರ ದೂರ ಪ್ರದೇಶಕ್ಕೆ ಗಮನವಾಗಲಿ ಮಾಡಬಾರದು ಎಂಬತಕ್ಕಂಥ ಒಂದು ಶಿಕ್ಷಣವನ್ನ ಪ್ರಪಂಚಕ್ಕೆ, ಸಾರಸ್ವತ ಪ್ರಪಂಚಕ್ಕೆ ಕೊಡಬೇಕು ಎಂಬ ಉದ್ದೇಶದಿಂದ 6 ತಿಂಗಳ ಆದಮೇಲೆ ಸರಿಯಾಗಿ ಆಶ್ವಯುಜ ಮಾಸಕ್ಕೆ ಅವನು ಪರ್ವತವನ್ನು ಹತ್ಕೊಂಡು ಪದ್ಮಾವತಿ ಜೊತೆಗೆ ಬೆಟ್ಟದ ಮೇಲೆ ಹೋಗ್ತಾ ಇದ್ದ. ಆ ಸಂದರ್ಭದಲ್ಲಿ ಬ್ರಹ್ಮಾದಿ ದೇವತೆಗಳು, ಬ್ರಹ್ಮದೇವರೇನಿದ್ದಾರೆ ಅವರನ್ನೇ ಮುಖ್ಯ ನೇತೃಗಳನ್ನಾಗಿ ಮಾಡಿಕೊಂಡು ಆ ಪರಮಾತ್ಮನನ್ನ ಸ್ವಾಗತ ಮಾಡಲಿಕ್ಕೋಸ್ಕರವಾಗಿ 33 ಕೋಟಿ ದೇವತೆಗಳೇ ಬಂದು ಅಲ್ಲಿ ಇಳಿದಿದೆ. ಬ್ರಹ್ಮದೇವರು ಆ ಪರಮಾತ್ಮನನ್ನ, ಪದ್ಮಾವತಿಯನ್ನ ನೂತನ ವಧುವರರು ನಮಸ್ಕಾರ ಮಾಡಿ ಅವನನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಹಾಗೆ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ಈಗಲೂ ಕೂಡ ಅದೇ ಉತ್ಸವ ನಡ್ಕೊಂಡ್ ಬರ್ತಾ ಇದೆ. ಹೀಗೆ 9 ದಿವಸ.
ಅದು ಮಧ್ವರ ಹೃದಯದಲ್ಲಿ ಉಡುಪಿಯಲ್ಲಿ ಸಿಗುತ್ತೆ ಎನ್ನುವ ಏಕೈಕ ಕಾರಣದಿಂದ ಕೃಷ್ಣ ದ್ವಾರಕೆಯನ್ನು ಬಿಟ್ಟು ಉಡುಪಿಗೆ ಬಂದಿದ್ದಾನೆ. ಇದು ನಮ್ಮ ಆಚಾರ್ಯರ ಮಹಿಮೆ.